ಹಲೋ.
ಹಲೋ.
ಯಾರು?
ಹಲೋ, ನಾವು ಮಹೇಂದ್ರ ಅಂತ.
ಹಾ.
ಇದು ಲೋನು ಕೊಡ್ತಾರಂತ ನಂಬರ್ ಹಾಕಿದ್ರು, ನೀವು ಲೋನ್ ಕೊಡೋರ ಸರ್?
ಹಾ, ಲೋನ?
ಹಾ, ಲೋನ್ ಇದು ವೆಬ್ಸೈಟ್ ಅಲ್ಲಿ ಅದ್ರಲ್ಲಿ ನಂಬರ್ ಸಿಕ್ತು. ಲೋನ್ ಅಂದ್ಬಿಟ್ಟು ನಿಮ್ದು ನಂಬರ್ ಇತ್ತು, ಅದಕ್ಕೆ ಲೋನ್ ಕೊಡ್ತೀರಾ?
ಲೋನ್ ಕೊಡ್ತೇವೆ ಅಂತ ಈ ನಂಬರ್ ಹಾಕಿದ್ರಾ?
ಹಾ, ಹಾಕಿದ್ರು.
ಹಾ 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 ಹಾ, ಲೋನು ಓಕೆ ಓಕೆ, ಸಿಗ್ತದೆ ಲೋನು. ಎಷ್ಟು ಬೇಕಾಗಿತ್ತು?
ನಮ್ಗೆ ಬೇಕಾಯ್ತು ಒಂದು 50,000.
ಹ್ಮ್ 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 ಹ್ಮ್.
ಆಮೇಲೆ ನೆಕ್ಸ್ಟ್ ಅದಕ್ಕೆ ತೀರ್ಸ್ಬೇಕಾದ್ರೆ 1 ಲಕ್ಷನ ತಗೊಳ್ಬೋದು.
ಹಾ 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 ಹಾ.
ಅದಕ್ಕೆ ಏನಕ್ಕೆ ನಂಬರ್ ನೋಡಿದ್ವಲ್ಲ, ಇದ್ರಲ್ಲಿ ಈ ತರ ಕೊಟ್ಟಿದ್ರಲ್ಲ, ಅದಕ್ಕೆ ಮಾಡ್ದು.
ಹಾ ಹಾ ಹಾ, ನಮ್ಮ ನಂಬರ್ ಇದೆಯಾ ಅದರಲ್ಲಿ?
ಹಾ, ಐತೆ.
ಆಯ್ತಾಯ್ತು, ಕೊಡ್ತೀವಿ, ಲೋನ್ ಕೊಡ್ತೀವಿ.
ಅದೇ.
ಅದಕ್ಕೆ
ಅದ್ ಹೆಂಗೆ ಏನು ಸರ್?
ಹೆಂಗೆ ಅಂದ್ರೆ ಅದಕ್ಕೆ ನಮ್ಮ ಮ್ಯಾನೇಜರ್ ಇದ್ದಾರೆ, ಏಜೆಂಟ್ ಇದ್ದಾರೆ ಇಬ್ರು.
ಏಜೆಂಟ್ರಾ?
ಹಾ, ಅಲ್ಲಲ್ಲ, ನಾವು ಓನರು.
ನೀವಲ್ವಾ ಅದಕ್ಕೆ ಏಜೆಂಟ್? ಹಾ
ನಮ್ಮ ಮ್ಯಾನೇಜರ್ ಇದಾರೆ ಅಲ್ಲಿ.
ಹಾ
ಹರ್ಷೇಂದ್ರ ಅಂತ ಒಬ್ರು ಇದ್ದಾರೆ.
ಹಾ
24 ಅವರ್ ಕೆಲಸ ಆಗುತ್ತೆ, ಮಾಡ್ತಾರೆ ನಮ್ಮ ಕಂಪ್ನಿ.
ಹಾ.
ಹರ್ಷೇಂದ್ರ ಅಂತ ಒಬ್ರು, ಇನ್ನೊಬ್ರು ವೀರೇಂದ್ರ ಅಂತ.
ಹರಿಶ್ಚಂದ್ರ ಅಂದ್ರ ಯಾರು?
ಹರಿಶ್ಚಂದ್ರ ಅಲ್ರಿ, ಹರಿಶ್ಚಂದ್ರ ಅಲ್ಲ, ಹರ್ಷೇಂದ್ರ ಅಂತ ಒಬ್ರು ಮ್ಯಾನೇಜರು.
ಹಾ
ಅವರು ಡೇ ಶಿಫ್ಟ್ ಅಲ್ಲಿ ಅವ್ರು ಇರ್ತಾರೆ, ಡೇ ಶಿಫ್ಟ್ ಅಲ್ಲಿ ವೀರೇಂದ್ರ ಅಂತ ಇರ್ತಾರೆ, ನೈಟ್ ಶಿಫ್ಟ್ ಅಲ್ಲಿ ಹರ್ಷೇಂದ್ರ ಅಂತ ಇರ್ತಾರೆ.
ಹಾ. ಅವ್ರ
ಅವ್ರ ಏಜೆಂಟ್, ಅವ್ರು BC agent. ದುಡ್ಡು ನಾವು ಕೊಡೋದಲ್ಲ, ಬ್ಯಾಂಕ್ನವ್ರು ಕೊಡ್ತಾರೆ.
BC agent? ಏನ್ ಡೌಟ್ ಬರಂಗ್ ಹೇಳ್ತಾ ಇದ್ರು BC agent ಅಂತ. BC agent ಅಂದ್ರೆ ಯಾವ್ದೋ ಇದ್ರಲ್ಲಿ ನಾವು ಕೇಳಿದೀವಿ.
ಅಲ್ಲ ರೀ, ನಿಮ್ಗೆ ದುಡ್ಡು ಬೇಕು ತಾನೆ? ಲೋನು ನಾವು ಕೊಡಲ್ಲ, ಅದು ಬ್ಯಾಂಕ್ನವ್ರು ಕೊಡ್ತಾರೆ.
ಹಾ, ಅದ BC agent ಅಂತ ಇದ್ರಲ್ಲ, ಅದಕ್ಕಾಗಿ.
ಇವ್ರು ಹಾ, BC agent ಅಂತಂದ್ರೆ ಬ್ಯಾಂಕ್ ಇರ್ತಾರೆ. ಇವ್ರಿಬ್ರು ಏಜೆಂಟ್. ಯಾರು ವೀರೇಂದ್ರ ಅಂತ ನಮ್ಮ ಮ್ಯಾನೇಜರ್ ಅವರು.
ಹಾ
ಅವ್ರಿಗೆ ಕೇಳ್ರಿ ನೀವು. ವೀರೇಂದ್ರ ಅಂತ ಡೇ ಶಿಫ್ಟ್ ಅಲ್ಲಿ ಅವ್ರು ವರ್ಕ್ ಮಾಡ್ತಾರೆ, ನೈಟ್ ಶಿಫ್ಟ್ ಅಲ್ಲಿ ಹರ್ಷೇಂದ್ರನ್ ಅವ್ರು ವರ್ಕ್ ಮಾಡ್ತಾರೆ.
ಹಾ
ಮುಂಚೆ ಒಬ್ರನ್ನ ಇಟ್ಕೊಂಡಿದ್ವಿ ಮಂಜುನಾಥ್ ಅಂತ ಮ್ಯಾನೇಜರ್, ಓಡಿ ಹೋಗ್ಬಿಟ್ರು ಅವ್ರು.
ಹಾ. ಮಂಜುನಾಥ್ ಅಂತ. ಇದೆಲ್ಲ ಯಾಕೋ ನೋಡಿದ್ರೆ ನೀವು ಬೇರೆ ತರ ಏನೋ ಮಾತಾಡ್ತಾ ಇದೀರಾ, ಇದು ಯಾಕೋ ಡೌಟ್ ಬರಂಗೈತೆ ಸರ್.
ಹಾ, ಬಡ್ಡಿ ಡೌಟ್ ಬರಂಗಂತಂದ್ರೆ ಮತ್ತೆ ನೀವು ಲೋನ್ ನನ್ನ ನಂಬರ್ ಯಾಕ್ರಿ ಹಂಗ್ ಸಿಕ್ತ ನಿಮಗೆ? ಯಾರು ಕೊಟ್ರು ನಿಮಗೆ?
ಇಲ್ಲಿ ವೆಬ್ಸೈಟ್ ಅಲ್ಲಿ ಇತ್ತು ನಿಮ್ದು ನಂಬರ್.
ವೆಬ್ಸೈಟ್ ಅಲ್ಲಿ ಇದ್ರೆ ಅವ್ರು ಯಾರು ವೆಬ್ಸೈಟ್ ಅಲ್ಲಿ ಹಾಕಿದ್ದಾರೆ ಆ ವೆಬ್ಸೈಟ್ ಕೇಳ್ರಿ. ನನ್ನ ಹೆಸರು
ಅದ್ರಲ್ಲಿ ಡೀಟೇಲ್ಸ್ ಬಂದ್ರು ನಿಮ್ದೇ ನಂಬರ್ ಸಿಗ್ತದೆ, ಅದು ಬಿಟ್ರೆ ಯಾವ್ದು ಬರಲ್ಲ.
ರೀ, ನನ್ನ ಹೆಸರು ಗಿರೀಶ್ ಮಟ್ಟಣ್ಣವ್ರಂತ. ಹೆಸರು ಕೇಳಿದಿರಾ?
ಗಿರೀಶ್ ಮಟ್ಟಣ್ಣ ಅಂದ್ರೆ ಈ ಮುಂಚೆ ಪೊಲೀಸ್ ಗಿಲೀಸ್ ಇದ್ರಲ್ಲೂ ಇದ್ರ ಇದು ಯಾವ್ದೋ ಹೋರಾಟದಲ್ಲೇನೋ ವಿಡಿಯೋ ಮಾಡ್ತಾ ಇದ್ ನೋಡ್ತಾ ಇದ್ದೆ, ವಿಡಿಯೋದಲ್ಲಿ ಇದ್ದೀರಾ?
ಹಾ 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 ಹಾ, ಹೌದು, ಸೌಜನ್ಯ ಹೋರಾಟದಲ್ಲಿ.
ಕೇಳಿದ್ರ ಹೆಸರು ಗಿರೀಶ್ ಮಟ್ಟಣ್ಣವ್ರಂತ?
ಕೇಳಿದ್ರೆ ಅದು ಒಂದು ವಿಡಿಯೋ ಯಾವಾಗ್ಲೋ ಒಂದ್ಸತಿ ನೋಡಿದ್ದು.
ಹಾ ಹಾ, ಅದೇ ನಾನು.
ಆ ವಿಡಿಯೋದಲ್ಲ ಇದ್ಯಾವ್ದೋ ಇದ್ರ ಕಡೆ ಧರ್ಮಸ್ಥಳ ಕಡೆ ಯಾವ್ದೋ ಕಡೆ ಸೌಜನ್ಯ
ಅದೇ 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 ಇವುದು ನೋಡಿ, ಯಾರು ನಂಬರ್ ಹಾಕಿದ್ದಾರೆ ನಮಗ್ ಗೊತ್ತಿಲ್ಲ. ಈ ಅಕ್ರಮ ಬಡ್ಡಿ, ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದಾರಲ್ಲ ಈ ಧರ್ಮಸ್ಥಳದವರು, ಮೀಟರ್ ಬಡ್ಡಿ ಗ್ರಾಮೀಣ ಅಭಿವೃದ್ಧಿ ಮಾಡ್ಕತೇನೆ ಅಂತೇಳಿ ನಾವು ಮೀಟರ್ ಬಡ್ಡಿ ಕೊಡಬೇಡಿ ಅಂತ ಒಂದು ಜನಜಾಗೃತಿ ಮಾಡ್ತಾ ಇದೀವಿ.
ಧರ್ಮಸ್ಥಳದ ಮೀಟರ್ ಬಡ್ಡಿ ಮಾಡ್ತಾರ ಸರ್? ಒಳ್ಳರು ಏನು ಅಂತ ಹೇಳ್ತಾರೆ. ನಾವೇನ್ ಸಂಘ ಅದ್ರಲ್ಲಿ ಸೇರಿಲ್ಲ ಹಂಗಂತ. ಒಳ್ಳೆಯರು ಗಿಳ್ಳರು ಅಂತಾರೆ, ಒಳ್ಳೆ ಇದಾಗ್ ಮಾಡ್ತಾರೆ, ಎಲ್ಲ ಅಭಿವೃದ್ಧಿ ಮಾಡ್ತಾರೆ, ಎಲ್ಲಾ ಜನಗಳಿಗೆ ಸವಲತ್ತು ಕೊಡ್ತಾರೆ ಅಂತ ಎಲ್ಲಾ ಪ್ರಚಾರ ಮಾಡ್ತಾರೆ. ನಾವು ಅದಕ್ ಸೇರಿಲ್ಲ ಆತರ ಹಂಗಂತಾರಲ್ಲ, ಏನ್ ಸರ್ ನೀವ್
ಪ್ರಚಾರ ಮಾಡ್ತಾರ ಅವರು ಹಂಗಂತ ಹೇಳಿ. ಮೀಟರ್ ಬಡ್ಡಿ ದಂಧೆ ವ್ಯವಹಾರ ಮಾಡ್ತಾರ ಅವರು.
ಮೀಟರ್ ಬಡ್ಡಿನಾ?
ಮೀಟರ್ ಬಡ್ಡಿ ವ್ಯವಹಾರ. ಆಮೇಲೆ ಸೌಜನ್ಯ ಕೊಲೆ ಕೇಸ್ ಕೇಳಿದಿರಾ? ರೇಪ್ ಅಂಡ್ ಮರ್ಡರ್ ಕೇಸು.
ಅದೇ ಯಾವ್ದೋ ಒಂದು ವಿಡಿಯೋ ನೋಡಿದ್ದೆ ಅಷ್ಟೇ. ಅದ್ರಲ್ಲಿ ಅಷ್ಟು ಸೌಜನ್ಯದ್ದು ಬರ್ತಾ ಇತ್ತು. ಅದೇ
ಸೌಜನ್ಯ ಬಗ್ಗೆ ಗೊತ್ತಾ ನಿಮ್ಗೆ?
ಅದೀಗ ಏನೋ ಒಂದ್ 12 ವರ್ಷನ ಎಷ್ಟೋ ಇದ್ರಲ್ಲಿ ಯಾವಾಗ್ಲೋ ಒಂದು ಇದಾಗಿತ್ತು.
ಹಾ ಹಾ ಹಾ. ಈಗ ಈಗ ಕೇಳ್ರಿ, ಇಲ್ಲಿ ತಮ್ಮ ಹೆಸರು ಏನಂತ ಹೇಳಿದ್ರಿ?
ಅಂತ ಹೇಳ್ತಾ ಇದ್ರು. ಮಹೇಂದ್ರ ಅಂತ.
ಮಹೇಂದ್ರ ಅಂತ. ಯಾವ್ರು?
ನಾವು ಹಾಸನ.
ಹಾಸನದವ್ರ. ಈಗ ಒಂದು ಇದನ್ನಾಯ್ತು ಅಂತಂದ್ ಹೇಳಿದ್ರೆ ಸಿಗ್ಬೇಕು ತಾನೆ ಯಾರಂತ ಹೇಳಿ, ಆರೋಪಿ ಯಾರಂತ ಸಿಗ್ಬೇಕು ತಾನೆ ಮಾಡ್ದವನು.
ಸಿಗ್ಬೇಕು.
ಕೊಲೆ ಆಗಿದ್ದಂತೂ ನಿಜ, ಎಲ್ಲರಿಗೂ ಗೊತ್ತೈತೆ, ನೋಡಿದಾರೆ, ಪೇಪರ್ ಟಿವಿಯಲ್ಲಿ ಎಲ್ಲಾ ಬಂತೈತೆ. ಮಕ್ಕಳು ಕಳ್ಕೊಂಡವ್ರ ಕೇಳ್ಬೇಕದ್ನ, ಪಾಪ ಅವ್ರ ಮಕ್ಕಳು ಕಳ್ಕೊಂಡಿದ್ದಾರೆ.
ಯಾರೇ ಆದ್ರೂ ಸಿಗ್ಬೇಕಲ್ಲ. ಈಗ ಪೊಲೀಸ್ ಇಲಾಖೆಯಲ್ಲಿ ಯಾರಾದ್ರೂ ಹಿಡ್ದೇ ಹಿಡಿತಾರಲ್ಲ, ಯಾ ಕಳ್ಳನಾಗ್ಲಿ
ಹಿಡ್ದೇ ಹಿಡಿತಾರೆ. ಆಯ್ತು, ಅದಕ್ಕಿಂತ ಮುಂಚೆ ಅದಕ್ಕೆ ಕೇಳ್ರಿ ಮಹೇಂದ್ರ ಅವ್ರೆ, ಅದಕ್ಕಿಂತ ಮುಂಚೆ ಅದೇ ಧರ್ಮಸ್ಥಳದಲ್ಲಿ ಆನೆ ಮಾವುತ ಅಂತ ಹೇಳಿ ಪಾಪ ಅವ್ರು ಆನೆ ಮಾವುತರು, ಇಬ್ರದ್ದು ಅಣ್ಣ ತಂಗಿ ಕೊಲೆ ಆಯ್ತು, ಅದು ಸಿಕ್ಕಿಲ್ಲ. ಆರೋಪ ಇರೋದು ಇವ್ರ ಮೇಲೇನೆ. ನೀವ್ ಹೇಳ್ತಿರಲ್ಲ ಬಾರಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾವ್ರೆ ಅಂತ ಹೇಳಿ.
ಅದೇ ಅದು ಎಲ್ಲಾ ಕಡೆಗೂ ಅದೇ ಪ್ರಚಾರ ಬರ್ತೈತೆ ಅವ್ರ ಮೇಲೆ. ದೇವ್ರು ನಡೆದೋಗ ದೇವ್ರು, ಅವ್ರಿಗೆ ಏನಾದ್ರು ಅಲ್ಲಿ ಹೋದ್ರೆ ಧರ್ಮಸ್ಥಳಕ್ ಹೋದ್ರೆ ಏನೋ ದುಡ್ಡಿಲ್ಲ ಗಿಡ್ಡಿಲ್ಲ, ಏನೋ ಪ್ರಾಬ್ಲಮ್ ಇದೆ, ಬಸ್ ಚಾರ್ಜ್ ಇಲ್ಲ ಅಂದ್ರು ಸಹ ಅವ್ರು ಕೇಳಿದ್ರೆ
ಇವ್ರಿಗೆ ಬಸ್ ಚಾರ್ಜ್ ಎಲ್ಲ ಇವ್ರ ಗುಡಿಸಲದಲ್ಲಿ ಇದ್ದವ್ರಿಗೆ ಅಲ್ಲಿ 2 ಹೆಣ ಬಿದ್ದು ಜಜ್ಜಿ, ಅದು ಆರೋಪ ಇವ್ರ ಮೇಲೆ ಬಂತು. ಅವಾಗ ಆರೋಪಿ ಸಿಗ್ಬೇಕಲ್ಲಪ್ಪ, ಡಬಲ್ ಮರ್ಡರ್ ಆದ್ರೆ ಕೊಲೆ ಮಾಡ್ದವ್ನ್ ಸಿಗ್ಬೇಕ ಬೇಡ?
ಓಹೋ, ಸಿಗ್ಬೇಕು ಸಿಗ್ಬೇಕು.
ಅದಕ್ಕಿಂತ ಮುಂಚೆ ಪದ್ಮಲತಾ ಅಂತ ಒಂದು ಹುಡುಗಿತ್ತು, 17 ವರ್ಷದ ಹುಡುಗಿ, ಅದು ಸೌಜನ್ಯ ನಂಗೆ ಸಣ್ಣ ಹುಡುಗಿ ಅದು.
17 ವರ್ಷದ ಹುಡುಗಿನ?
ಅವಳನ್ನು ಕೂಡ ರೇಪ್ ಮಾಡಿ ಕೊಲೆ ಮಾಡಿದ್ದ ಆರೋಪ ಇವ್ರ ಮೇಲೇನೋ ಬಂತು. ಇವರು ಸೋದರ ಮಾವಂತ ಯಾರವನು ಪ್ರಭಾಕರ್ ಅಂತ ಹೇಳಿ, ಅವನು ಮತ್ತೆ ಇವ್ರ ತಮ್ಮ ಅಂತ ಹೇಳಿ ಅವ್ರ ಮೇಲೆ ಸಿಗ್ಬೇಕ ಬೇಡ, ಹಿಡಿಬೇಕ ಬೇಡ?
ಹಿಡಿಬೇಕು ಹಿಡಿಬೇಕು. ಯಾರು ತಪ್ಪು ಮಾಡಿದ್ರು ಯಾರೇ ಆಗ್ಲಿ ಹಿಡಿಬೇಕಲ್ವಾ?
ಅದಾದ ಬಳಿಕ ಅದಕ್ಕಿಂತ ಹಿಂದೆ ಟೀಚರು, ಅವಳು ಪಾಪ ಟೀಚರ್ ಕಾಲೇಜಲ್ಲಿ SDM ಅಲ್ಲಿ ಕಲ್ಸೋ ಟೀಚರ್ ರೇಪ್ ಅಂಡ್ ಮರ್ಡರ್ ಆಯ್ತು, ಸುಟ್ಟು ಹಾಕಿದ್ರು. ಅದು ಧರ್ಮಸ್ಥಳದಲ್ಲಿನೇ, ಬೇರೆ ಎಲ್ಲವಲ್ಲ. ಸಿಗ್ಬೇಕ ಬೇಡ ಆ ಕೊಲ್ದವನು?
ಹಾ, ಈಗ ಮೀಟರ್ ಬಡ್ಡಿ ಪೂರ್ತಿ ನೀವು ಹೇಳಿದ್ರಲ್ಲ, ಅಭಿವೃದ್ಧಿ ಮಾಡ್ತಾವ್ರೆ, ಅದನ್ನ ಮಾಡ್ತಾರ ಅಂತ ಹೇಳಿ, ನಾವೇನ್ ಮಾಡ್ತಾ ಇದೀವಿ, ಜನಜಾಗೃತಿ ಮಾಡ್ತಾ ಇದೀವಿ. ಹಿಂಗ್ ಎಲ್ಲಾ ಕಡೆನೂ ಕೂಡ ಬಂದ್ ಆಗ್ತಾ ಇದೆ. ಜನಕ್ಕೆ ಇದು ಮೋಸ ಅಂತ ಗೊತ್ತಾಗಿ ಬಂದ್ ಆಗ್ತಾ ಇದೆ. ಹಿಂಗಾಗಿ ನಮ್ಮ ನಂಬರು ಎಲ್ಲಾ ವೆಬ್ಸೈಟ್ ಅಲ್ಲಿ ಬೇಕಂತೆ ನಮ್ಗೆ ಕಾಟ ಕೊಡ್ಬೇಕು ಅಂತ ಹೇಳಿ. ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೆಸರು ಕೇಳಿದಿರಾ?
ಅವರು ಅದೇ ವಿಡಿಯೋದಲ್ಲಿ ಒಂದ್ಸತಿ ಮಾತಾಡಿದ್ರು.
ಅವರು ಈ ಕೊಲೆ ಆಗಿದ್ದಕ್ಕೆ ಪ್ರಶ್ನೆ ಮಾಡಿದ್ರೆ ಅವ್ರದ್ದು ಹಿಂಗೆ ಸೇರ್ಸಿದ್ರು number. Laptop, second hand laptop ಬೇಕಂತ ಇದ್ರೆ ಈ ನಂಬರ್ಗೆ ಮಾಡ್ರಿ ಅಂತ ಹೇಳಿ ಪಾಪ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು ಅವ್ರ ನಂಬರು, ಅವ್ರ ಮನೆ ನಂಬರು ಸೇರ್ಸಿದ್ರು. ಎಲ್ಲಾರು ಹಿಂಗ್ ನೀವು ಫೋನ್ ಮಾಡಿದ್ರಲ್ಲ ಈಗ, ಹಂಗೆಲ್ಲಾರು ಫೋನ್ ಮಾಡಿ ಕಾಟ ಕೊಡ್ಲಿ, ಏನೇನಾರ ಕೇಳಿ ಅಂತ ಹಂಗ್ ಮಾಡ್ತಾವ್ರೆ. ಇದು ನಿಮ್ಗೆ ವಾಸ್ತವ ಸ್ಥಿತಿ ಇದು.
ನಾ ಇಲ್ಲಿ ನೋಡಿದ್ರೆ ಎಲ್ಲಾ ಕಡೆ ಒಳ್ಳೆರು ಅಂತಾರೆ, ಎಲ್ಲಾ ಇದ್ ಮಾಡ್ತಾರೆ, ಸಂಘ ಇಲ್ಲಿ ಎಲ್ಲಾ ಅಷ್ಟ್ ಇದಾಗಿ ಚೆನ್ನಾಗ್ ಕಟ್ತವ್ರೆ ಗಿಟ್ತವ್ರೆ ಅಂತ ನಂಬಿಕೆಯಾಗಿ ಹೇಳ್ಕತ್ತಾರೆ. ಆಮೇಲೆ ಇಲ್ಲಿಂದ ಕಾಣಿಕೆ ದುಡ್ಡು ಸಹ ಬಸ್ಸಲ್ ಗಿಸಲೆಲ್ಲ ಕೊಟ್ ಕಳಿಸ್ತಾರೆ.
ಕಾಣಿಕೆ ದುಡ್ಡು ಕೊಡ್ರಿ, ನೀವು ಕೊಡ್ರಿ ಕಾಣಿಕೆ ದುಡ್ಡು, ದೇವ್ರಿಗೆ ಕೊಡ್ರಿ. ದೇವ್ರು ಮಂಜುನಾಥ
ದೇವಸ್ಥಾನ
ಕೇಳ್ರಿ ಮಹೇಂದ್ರ ಅವ್ರೆ, ದೇವಸ್ಥಾನ ನಮ್ದು, ಹಿಂದೂಗಳದ್ ನಮ್ದದು. ಮೊನ್ನೆ ಇವ್ರು ಬರೆದು ಕೊಟ್ಟಾರೆ ಸುಪ್ರೀಂ ಕೋರ್ಟ್ ಒಳಗಡೆ, ಇದು ನಿಮ್ಗೆ ಗೊತ್ತಿರ್ಲಿ, ನೀವ್ ಯಾರು ಅಂತ ನನ್ಗೆ ಗೊತ್ತಿಲ್ಲ, ನೀವು ಕೇಳಿದ್ರಿ ಅಂತ ಹೇಳ್ತಾ ಇದ್ದೀನಿ. ಅದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಹೇಳ್ಕೊಂಡು ಇವರೇ ಬರೆದು ಕೊಟ್ಟಾರೆ ಸುಪ್ರೀಂ ಕೋರ್ಟ್ ಅಲ್ಲಿ. ಇದನ್ನೆಲ್ಲಾ ಪ್ರಶ್ನೆ ಮಾಡಿದ್ರೆ, ಇದನ್ನೆಲ್ಲಾ ಪ್ರಶ್ನೆ ಮಾಡಿದಾಗ ಉತ್ತರ ಕೊಡ್ಬೇಕು ತಾನೆ ದೊಡ್ಡವರು ಅಂತ ಅನ್ಸ್ಕೊಂಡವ್ರು.
ಕೊಡ್ಬೇಕು.
ಅದನ್ ಬಿಟ್ಟು ಹಿಂಗೆ ನಮ್ ನಂಬರು ಅಲ್ಲೇ ಇಲ್ಲೇ ಸೇರ್ಸಿ, ಲೋನ್ ಬೇಕಾ ಆ ವೆಬ್ಸೈಟ್ ಅಲ್ಲಿ ಸೇರ್ಸೋದು, ಲ್ಯಾಪ್ಟಾಪ್ ಬೇಕಾ ಅನ್ನೋ ಇದ್ರ ವೆಬ್ಸೈಟ್ ಅಲ್ಲಿ ಸೇರ್ಸಿ ಇಂಥವೆಲ್ಲ ಕಿತ್ತ ಬೀಜ ಮಾಡ್ತಾ ಇದ್ದಾರೆ.
ಇದು.